ಈಗ ಯೂಟ್ಯೂಬ್ ಚಾನಲ್ ಶುರುವಾಗಿದೆ, ಹೋಗೋಣ ಸ್ಟುಡಿಯೋ.
ಓ ವಾವ್, ದೊಡ್ಡ ಸ್ಟುಡಿಯೋನೇ ಮಾಡಿದೀರಲ್ಲ. ಸ್ವಲ್ಪ ಮಟ್ಟಿಗೆ ಚಿಕ್ಕದು ಚಿಕ್ಕದು ಅಂತ ಹೇಳ್ತಾ ಇದ್ರಲ್ಲ, ಎಷ್ಟು ದೊಡ್ಡ ಸ್ಟುಡಿಯೋ!
ಚಿಕ್ಕದೇ ಇದು, ಸ್ಮಾಲ್ ಬ್ಲ್ಯಾಕ್ ಬಾಕ್ಸ್ ಇದು.
ಎಷ್ಟು ಇಲ್ಲೊಂದು ಸೆಟಪ್ ಮಾಡ್ಬೋದು, ಇಲ್ಲೊಂದು ಸೆಟಪ್ ಮಾಡ್ಬೋದು, ಐದಾರು ತರ.
ಅಲ್ಲ, ನಾನು ಆಕ್ಟಿಂಗ್ ಕ್ಲಾಸಸ್ ಮಾಡ್ತೀನಿ ಇಲ್ಲಿ. ನನ್ನ
ಅಕ್ಷತಾ, ನೀವು ಇಷ್ಟು ಅಭಿನಯದಲ್ಲಿ ಎಕ್ಸ್ಪರ್ಟ್ ಆದ್ರೂ ಕೂಡ ನೀವು ರಿಹರ್ಸಲ್ ಮಾಡ್ತೀರಾ?
ಏನು ತಮಾಷೆನ ನಂದಿನಿ, ಅವೆಲ್ಲ ಇರ್ಲಿ. ಎಲ್ಲ ಪ್ರತಿಯೊಬ್ಬರು ಅಂದರೆ ಡೆಪ್ತ್ ನಟರು ಅಂತ ನೀವು ಯಾರು ಹೇಳಿದ್ರು ಎಲ್ಲರೂ ಕೇಳಿ, ಎಲ್ಲರೂ ರಿಹರ್ಸಲ್ ಮಾಡ್ತಾರೆ.
ಓಕೆ.
ನಾನು ಏನು ನಾಟಕ ಕಟ್ಕೊಂಡಿದ್ದೀನಿ, ನಾ ಏನು ಹೇಳ್ಬೇಕಾಗಿರುತ್ತೆ ಅದಷ್ಟೇ ಮಾಡೋದು.
ಹ್ಮ್ ಹ್ಮ್
ಅಜೆಂಡಾಗಳು ಮಾಡಿದರೆ ಎಷ್ಟು 500 ಶೋಸ್ ಆಗ್ತಿತ್ತು. ಒಬ್ಬರು ಪೊಲಿಟಿಷಿಯನ್ಗೆ ಅವರ ಕ್ಷೇತ್ರದಲ್ಲಿ, ಅಂದರೆ ಅವ್ರ ಏರಿಯಾದಲ್ಲಿ ಒಂದಷ್ಟು ನಾಟಕಗಳು ಮಾಡಿ ನಿಮ್ಗೆ ಸಿಕ್ಕಾಪಟ್ಟೆ ಇದೆ, ಎಷ್ಟು ದುಡ್ಡು ಹೇಳಿದ್ರು ಗೊತ್ತಾ, ಮಾಡಲಿಲ್ಲ.
ಹ್ಮ್ ಓಕೆ.
ಆದ್ರೆ ನಮ್ಮಮ್ಮ ಆಚೆ ಹೋದಾಗ, ಅಜ್ಜಿ ಆಚೆ ಹೋದಾಗ ಏನು ಮಾಡೋಳು ಅಂತ ಅಂದಾಗ ನಾಟಕ ಮಾಡ್ತಾರೆ ಅಂತ ಹೇಳ್ಕೊಳಕ್ಕಾಗಲ್ಲ ಅವ್ರಿಗೆ, ಕಷ್ಟ. ಒಂದು ದಿನಕ್ಕೆ ಎರಡು ದಿನಕ್ಕೆ ಲೇಡಿ ಆರ್ಟಿಸ್ಟ್ನ ಕರ್ಕೊಬಂದಿರ್ತಾರೆ. ಊರವ್ರು ಯಾರು ಅವ್ರಿಗೆ ಪೇಮೆಂಟ್ ಮಾಡಿದ್ರೆ ಅವ್ರ ಕೈ ಕೈ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಆ ಊರಿನ ಜನ ಎಲ್ಲ ಸೇರ್ಕೊಂಡು, ಗಂಡಸ್ರೆಲ್ಲ ಸೇರ್ಕೊಂಡು ನಾಟಕ ಮಾಡುವಾಗ ಆ ಊರಿನ ಹೆಂಗಸ್ರೆ ಯಾರು ಹೋಗ್ತಾರೆ ನಾಟಕ ಮಾಡೋಕ್ಕೆ? ಓ ನಾಟಕದೊಳ ಅಂತ, ಸೀರಿಯಲ್ ಎಲ್ಲ ಮಾಡಿಲ್ವಾ ಅಂತಾರೆ.
ಹ್ಮ್
ನನಗೆ ಸೀರಿಯಲ್ ಅಲ್ಲ, ನಂಗೆ ನಾಟಕ ಇಂಪಾರ್ಟೆಂಟ್, ನಾಟಕ ನನಗೆ ಅತಿ ಮುಖ್ಯ, ಅದೇ ನನಗೆ ಗ್ರೇಟ್ ಆ್ಯಕ್ಚುಲಿ. ಬ್ಯಾಕ್ ಪ್ಯಾಕ್ ಮಾಡ್ಕೊಂಡು ನನ್ನ ಮಗಳಿಗೆ ಫೀಡಿಂಗ್ ಸ್ಟಾಪ್ ಮಾಡಿ ಉತ್ತರ ಕರ್ನಾಟಕ ಟ್ರಾವೆಲ್ ಮಾಡಿದೆ ನಾಟಕ ಮಾಡೋಕ್ಕೆ.
ಹ್ಮ್ ಹ್ಮ್
ಅಂದರೆ ಒಂದು 14 ಶೋ ಫಿಕ್ಸ್ ಮಾಡ್ಕೊಂಡು ಹೋದೆ. ಆದರೆ 14 ಶೋ ಹೋಗಿ 40 ಶೋ ಆಗಿಬಿಡ್ತು. ಮಂಡ್ಯ ಜಿಲ್ಲೆಗೆ ನಾನೇ ಮೊದಲನೇ NSD graduate.
ಹ್ಮ್.
TV9 campus selection ಆಗಿತ್ತು.
ಓಕೆ. ಹ್ಮ್.
15,000 ಸಂಬಳ.
ಓಕೆ.
ಈಗ ಯೂಟ್ಯೂಬ್ ಚಾನಲ್ ಶುರುವಾಗಿದೆ, ಹೋಗೋಣ ಸ್ಟುಡಿಯೋ. ಇದನ್ನು ತೋರಿಸ್ತೀನಿ ನೋಡಿ.
ಹ್ಮ್
ಇಲ್ಲಿ ಇದು ನಾವು ಸ್ವಲ್ಪ ಡ್ರೆಸ್ಸಿಂಗ್ಗೆ ಅಂತ ಇಟ್ಕೊಂಡಿದ್ದೀವಿ, ಇದು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಈಗ ಓಪನ್ ಮಾಡಿದ್ರೆ ಇಲ್ಲಿ ಕರ್ಟನ್ ಹಾಕ್ತೀವಿ, ಇದು ಒಂದು ಡ್ರೆಸ್ಸಿಂಗ್ ರೂಮ್ ಆಗ್ಬಿಡುತ್ತೆ.
ಓಕೆ.
ಇಲ್ಲಿಂದ ಇಲ್ಲಿ ಫುಲ್ ಕ್ಲೋಸ್ ಆಗುತ್ತೆ, ಟ್ರಯಲ್ ರೂಮ್ ಥರ.
ಅಂದ್ರೆ ಟ್ರಯಲ್ ರೂಮ್ ತರ.
ಬೇಡ ಅಂದರೆ ಕ್ಲೋಸ್ ಮಾಡೋದು. ಇಲ್ಲಿಂದ ನಾನು ನನ್ನ ಸ್ಟುಡಿಯೋ ಒಳಗಡೆಗೆ ಹೋಗ್ಬೋದು,
ಓ, ಇಲ್ಲೇ ಸ್ಟುಡಿಯೋ.
ಇಲ್ಲಿಂದನೂ ಹೋಗ್ಬೋದು.
ಇವಾಗ ಮಂತ್ಲಿ ಎಷ್ಟು ಲಾಭ ನಷ್ಟ ಎಲ್ಲ ಅವರೇಜ್ ತಗೊಂಡಾಗ ಎಷ್ಟಾಗುತ್ತೆ ಬ್ಯಾಲೆನ್ಸ್?
ಅದು ಲೆಕ್ಕ ಕೊಡೋದು ಕಷ್ಟ, ತುಂಬ ಕಷ್ಟ.
ಮಂತ್ಲಿ ಇಷ್ಟು ಖರ್ಚು ಮಾಡ್ತೀನಿ ಅಂತ ಹೇಳಿದ್ರೆ ಅದು ಕಷ್ಟನಾ?
ಮಂತ್ಲಿ ಹೇಳುದ್ನಲ್ಲ, 1 ಲಕ್ಷ ರೂಪಾಯಿ ಬೇಕು ಎಲ್ಲ ಸೇರಿ.
ಮಿನಿಮಮ್.
ಮಿನಿಮಮ್ 1 ಲಕ್ಷ ರೂಪಾಯಿ ಬಂದು ಅದ್ರ ಮೇಲೆ ಏನೋ ಒಂಚೂರು ಜಾಸ್ತಿ ದುಡ್ಡು ಸಿಕ್ತು ನನಗೆ ಅಂದರೆ ಒಂಚೂರು ಬಿರಿಯಾನಿ ತಿಂತೀನಿ,
<laughs>
ಒಂಚೂರು ಸ್ವಲ್ಪ ಏನಾದರೂ ಕಾಜಲ್ ತಗೊಳ್ತೀನಿ.
ಓ ವಾವ್, ದೊಡ್ಡ ಸ್ಟುಡಿಯೋನೇ ಮಾಡಿದೀರಲ್ಲ. ಸ್ವಲ್ಪ ಮಟ್ಟಿಗೆ ಚಿಕ್ಕದು ಚಿಕ್ಕದು ಅಂತ ಹೇಳ್ತಾ ಇದ್ರಲ್ಲ, ಎಷ್ಟು ದೊಡ್ಡ ಸ್ಟುಡಿಯೋ!
ಚಿಕ್ಕದೇ ಇದು, ಸ್ಮಾಲ್ ಬ್ಲ್ಯಾಕ್ ಬಾಕ್ಸ್ ಇದು.
ಎಷ್ಟು ಇಲ್ಲೊಂದು ಸೆಟಪ್ ಮಾಡ್ಬೋದು, ಇಲ್ಲೊಂದು ಸೆಟಪ್ ಮಾಡ್ಬೋದು, ಐದಾರು ತರ.
ಅಲ್ಲ, ನಾನು ಆ್ಯಕ್ಟಿಂಗ್ ಕ್ಲಾಸಸ್ ಮಾಡ್ತೀನಿ ಇಲ್ಲಿ. ನನಗೆ ಬ್ಲ್ಯಾಕ್ ಬಾಕ್ಸ್ ಅಂದರೆ ಇಲ್ಲಿ ಸ್ಮಾಲ್ ಸ್ಮಾಲ್ ಇಂಪ್ರೂವೈಸೇಷನ್ಸು ಕ್ಲಾಸ್ ಮಾಡ್ತೀನಲ್ಲ, ನಂಗೆ ಇದು ಬೇಕು. ಬ್ಲ್ಯಾಕ್ ಅಂದರೆ ಬ್ಲ್ಯಾಕ್ ಬೇಕಾಗುತ್ತೆ, ತೆಗೆದಾಗ ಮಾಮೂಲಿ ನಾರ್ಮಲ್ ವೈಟ್ ಇರುತ್ತೆ.
ಓಕೆ.
ಇಂಪ್ರೂವೈಸ್ ಮಾಡ್ತೀನಿ ಜಾಸ್ತಿ ಇಂಪ್ರೂವೈಸೇಷನ್ಸ್ ಮಾಡೋದ್ರಿಂದ.
ಓಕೆ, ಆಕ್ಟಿಂಗ್ ಕ್ಲಾಸಿಗೆ ಬೇಕಾಗಿದ್ದಂಥದ್ದೆಲ್ಲ ಇದೆ ಸ್ಟುಡಿಯೋದಲ್ಲಿ.
ತುಂಬ ಇಲ್ಲ ಲೈಟ್ಸು, ಅದು ನಾವು ಎಕ್ಸ್ಟ್ರಾ ಲೈಟ್ಸ್ ಹಾಕೊಳ್ಳೋದು ಆಮೇಲೆ ಬೇಕಂದ್ರೆ ಇಷ್ಟೇ. ಆ್ಯಕ್ಚುಲಿ ಇಲ್ಲಿ ಬರೆಯೋದು ವೈಟ್ ಬೋರ್ಡು, ಇಲ್ಲಿ ಬ್ಯಾಕು ನೋಟಿಸ್ ಬೋರ್ಡು.
2 in 1 ಎಲ್ಲದರಲ್ಲೂ Akshatha 2 in 1.
<laughs> ಏನು ವೇಸ್ಟ್ ಮಾಡಬಾರ್ದು.
<laughs>
ಇದು ಐಕ್ಯದು ಆ್ಯಕ್ಚುಲಿ ಚೆನ್ನಾಗಿದೆ ಇದು.
ಓಕೆ.
ಸೊ ಇದು ಕ್ಲಾಸ್ ಮಾಡ್ತೀನಿ. ಆಮೇಲೆ ನಾನೇ ಹೆಚ್ಚು ರಿಹರ್ಸಲ್ ಮಾಡೋಕ್ಕೆ ನನಗೂ ಸ್ಪೇಸ್ ಬೇಕು. ಇಲ್ಲಿಗೆಲ್ಲ ಫುಲ್ ಈ ವಾಲ್ ಫುಲ್ ಮಿರರ್ ಇದೆ, ಬೇಡ ಅಂದಾಗ ಕ್ಲೋಸು.
ಓಕೆ. ಅಕ್ಷತಾ, ನೀವಿಷ್ಟು ಅಭಿನಯದಲ್ಲಿ ಎಕ್ಸ್ಪರ್ಟ್ ಆದ್ರೂ ಕೂಡ ನೀವು ರಿಹರ್ಸಲ್ ಮಾಡ್ತೀರಾ?
ಎಲ್ಲದಕ್ಕೂ ರಿಹರ್ಸಲ್ ಬೇಕು.
ಓಕೆ, ಇವಾಗ ಕೆಲವೊಂದು ಸಿನಿಮಾಗಳು ಬರುತ್ತೆ.
ಹೊಸ ನಾಟಕ ಕಟ್ಟಬೇಕು ಅಂದ್ರೆ ರಿಹರ್ಸಲ್ ಬೇಕು, ಸೌಂಡ್ಸ್ ಜೊತೆ ಆಟ ಆಡಬೇಕು, ಪ್ರಾಪರ್ಟಿ ಜೊತೆ ಆಟ ಆಡಬೇಕು, ಲೈಟ್ಸ್ ಎಲ್ಲ ಇದಾದ್ರೆ ಹಿಂಗೆ ಆಗುತ್ತೆ ಇದಂಗಾಗುತ್ತೆ ಅಂತ ಲೈಟ್ಸ್ ಟೆಸ್ಟ್ ಮಾಡೋಕ್ಕೆ ರಿಹರ್ಸಲ್ ಬೇಕು, ಸೌಂಡ್ ಬಗ್ಗೆ ಸೌಂಡ್ ಜೊತೆ ರಿಹರ್ಸಲ್ ಮಾಡ್ಕೋಬೇಕು. ಏನು ತಮಾಷೆನಾ? ಇವತ್ತು ಶೂಟಿಂಗ್ ಅಂದ್ಬಿಟ್ಟು ನಾಳೆ ಹೌದಾ ಸರ್ ನಾಳೆನ ಶೂಟಿಂಗ್ ಓಕೆ ಬರ್ತೀನಿ ಅಂತ ಆ್ಯಕ್ಟ್ ಮಾಡೋಕ್ಕೆ ಬರಲ್ಲ ನನಗೆ.
ಓಕೆ.
ನಾನು ಇನ್ ಡೆಪ್ತು ಡೀಟೇಲ್ ಆಗಿ ಕ್ಯಾರೆಕ್ಟ್ರ್ ಬಗ್ಗೆ ತಿಳ್ಕೊಂಡು, ಕ್ಯಾರೆಕ್ಟರೈಸೇಷನ್ ಡೈರೆಕ್ಟ್ರ್ ಜೊತೆ ಮಾತಾಡಿಕೊಂಡು, ಅದಕ್ಕೆ ಬೇಕಾದ ಕಾಸ್ಟ್ಯೂಮ್ಸು, ಮೂಗುತಿ, ಬೆರಳು ಉಗುರು ಇರಬೇಕೋ ಬೇಡವೋ, ಇದ್ರೂ ಹೆಂಗಿರಬೇಕು, ಉಗುರು ತುದಿ ಹೆಂಗಿರಬೇಕು, ಇಲ್ಲಿ ಚುಚ್ಚಿಸ್ಕೋಬೇಕೋ ಬೇಡವೋ, ಇದು ಹಾಕೊಂಡ್ರೆ ಹೆಂಗಿರುತ್ತೆ, ಪ್ರತಿಯೊಂದು ಇಟ್ಟು ನೋಡಿ ಒಂದೊಂದನ್ನು ಹಾಕ್ಕೊಂಡು ಹೆಂಗೆ ಕಾಣಿಸ್ತಿದ್ದೀನಿ ಅಂತ ನೋಡಿ, ಆಮೇಲೆ ಅವ್ರಿಗೆ ಒಂದು ಈ ಥರ ಇದೆ ನೋಡಿ ಅಂತ ಕಳಿಸಿ, ಕಲರ್ ಅವ್ರು ಹೇಳೋದ್ಮೇಲೆ ಆ ಕಲರ್ಗೆ ಬೇಕಾದ ಆಲ್ಮೋಸ್ಟ್ ಕಾಸ್ಟ್ಯೂಮ್ಸ್ ಎಲ್ಲ ನನ್ನ ಫಿಲಿಮ್ಗೆ ನಾನೇ ಮಾಡ್ಕೊಂಬಿಡ್ತೀನಿ ಯೂಶ್ವಲಿ.
ಓಕೆ.
ಅವರೇ ಹೇಳ್ಬಿಡ್ತಾರೆ ನೀವು ಹೆಂಗೋ ನೀವೇ ಮಾಡ್ಕೊಂಬಿಡಿ ಅನ್ನೋದು ಹೇಳ್ತಾರೆ. ಮಾಡಿ ಆಮೇಲೆ ಕ್ಯಾರೆಕ್ಟರೈಸೇಷನ್ ರಿಹರ್ಸಲ್ ಮಾಡಿ ಫ್ಲೋರ್ಗೆ ಹೋಗೋದು. ಆದರೂ ಸೈಕಲ್ ಹೊಡಿತೀವಿ ಒಂದೊಂದ್ಸಲಿ. ಅದು ಅಲ್ಲಿ ಹೋದಾಗ ಸ್ವಲ್ಪ ಇಂಟೆನ್ಸಿಟಿ ಎಲ್ಲ ಬೇಕಲ್ಲ, ಅಲ್ಲಿ ಹೆಂಗೆ ಟೀಮ್ ಇರುತ್ತೆ, ಅಲ್ಲಿ ಹೆಂಗೆ ಕೋಪ್ರೇಟ್ ಮಾಡ್ತಾರೆ ಅವೆಲ್ಲ ನೋಡ್ಕೊಂಡು. ಏನು ತಮಾಷೆನ ನಂದಿನಿ, ಅವೆಲ್ಲ ಇರಲಿ. ಎಲ್ಲ ಪ್ರತಿಯೊಬ್ಬರು ಅಂದರೆ ಡೆಪ್ತ್ ನಟರು ಅಂತ ನೀವು ಯಾರು ಎಲ್ಲರನ್ನೂ ಕೇಳಿ ಎಲ್ಲ ರಿಹರ್ಸಲ್ ಮಾಡ್ತಾರೆ. ಆಮೇಲೆ ನಾನು ನಾಟಕಗಳಿಗೂ ಹೊಸ ಹೊಸ ನಾಟಕ ಕಟ್ಟಬೇಕು ಅಂದರೆ ಜಾಗ ಬೇಕಲ್ಲ.
ಹ್ಮ್ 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 ಅಂದ್ರೆ ನಿಮ್ದು ಟೀಮ್ ಇದೆಯಾ ಹೊರಗಡೆ ಹೋಗ್ಬೇಕಾದ್ರೆ? ಇವಾಗ ಅಕ್ಷತನ ಒಂದೇ ಕ್ಯಾರೆಕ್ಟರ್ ಆಗಿ ನಾವು ಹೊರಗಡೆ ನಿಮ್ಮನ್ನ ಮಾತ್ರ ನೋಡ್ತೀವಿ, ನಿಮ್ ಟೀಮ್ ಲೈಟಿಂಗ್ಸ್ಗೆ ಮತ್ತೆ ಬ್ಯಾಕ್ಗ್ರೌಂಡ್ ಸೌಂಡ್ಗೆ ನಿಮ್ದೇ ಆದಂತ ಟೀಮ್ ಕಟ್ಟಿದ್ದೀರಿ.
ಹೌದು, ಟೀಮ್ ಇರುತ್ತೆ, ಟೀಮ್ ಇರುತ್ತೆ. ನಮ್ಮ ಕಾರಲ್ಲಿ ನಾವು ಟ್ರಾವೆಲ್ ಮಾಡ್ತೀವಿ, ಇರ್ತೀವಿ. ಯಾಕೆಂದರೆ ಟೀಮ್ ಬೇಕೇ ಬೇಕು. ಒಬ್ಳೆ ಆ್ಯಕ್ಟ್ ಮಾಡಿದ್ರು ಲೈಟ್ಸ್ ಮಾಡೋಕ್ಕೆ, ಆಪ್ರೇಟ್ ಮಾಡೋಕ್ಕೆ, ಸೌಂಡ್ ಮಾಡೋಕ್ಕೆ, ಅದಕ್ಕೆಲ್ಲ ಟೀಮ್ ಬೇಕೇ ಬೇಕಲ್ಲ. ನಾಟಕನೇ ಟೀಮ್.
ಓಕೆ.
ಎಲ್ಲರಿಗೂ ಸೋಲೋ ಅವಳು ಒಬ್ಳೆ ಮಾಡ್ತಾ ಇಲ್ಲ, ನನ್ನ ಜೊತೆ ಟೀಮ್ ಇದೆ. ಶರತ್ ಬೋಪಣ್ಣ ಅಂತ ತುಂಬ ಸ್ಟ್ರೆಂತಾಗಿ ನಿಂತಿದ್ದು ಲೀಕ್ ಔಟ್ಗೆ, ಓಂಕಾರ್ ಅಂತ, ಈ ಥರದ ಒಂದಷ್ಟು ಜನ ಎಲ್ಲ ಜೊತೆ ನಿಲ್ತಾರೆ.
ಓಕೆ, ಇವಾಗ ಟೀಮ್ ಅಂತ ಹೋದಾಗ ಮತ್ತೆ ನೀವೊಬ್ಬರೇ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋದಾಗ ಇವನ್ ಫೈನಾನ್ಷಿಯಲಿನೂ ನಿಮಗೆ ಬೇಕಾಗುತ್ತೆ ಸಪೋರ್ಟ್ ಮಾಡೋದು ಹೇಗೆ?
ನಾನು ಅವ್ರಿಗೆ ಪರ್ ಶೋನು ದುಡ್ಡು ಕೊಡ್ತೀನಿ, ಅವ್ರಿಗೆ ಪೇಮೆಂಟ್ ಕೊಡ್ತೀನಿ, ಹಂಗೆ ಇಲ್ಲ.
ಓಕೆ.
ಮತ್ತು ಅವರು ರಂಗಭೂಮಿ ಓದು ಹುಡುಗರು, ಓದೋರು ಇರ್ತಾರೆ, ಅವರು ಅಲ್ಲಿಂದ ಓದಿರ್ತಾರೆ ಅಂದರೆ ಅವ್ರಿಗೊಂದು ಒಂದು ಇದು ಕೊಡಬೇಕು, ಅಡ್ಜಸ್ಟ್ ಆಗ್ತಾರೆ ನಮ್ಮ ಜೊತೆ, ಆ ಥರ.
ಓಕೆ. ಅದ್ರ ಜೊತೆಗೆ ನಿಮ್ಗೂ ಫೈನಾನ್ಷಿಯಲಿ ಸಪೋರ್ಟರ್ಸ್ ಬೇಕಲ್ಲ?
ಆರ್ಗನೈಸರ್ಸ್ ಇರ್ತಾರಲ್ಲ, ಅಯ್ಯೋ ನಾನೇನು ಸುಮ್ಮನೆ ಹೋಗಿ ನಾಟಕ ಮಾಡಲ್ಲ, ಆರ್ಗನೈಸರ್ ಇರ್ತಾರೆ.
ಓಕೆ.
ಆದರೆ ಸಿನಿಮಾ ಮತ್ತು ಬೇರೆ ಬೇರೆ ಕ್ಷೇತ್ರಕ್ಕೆ ಅದಕ್ಕೆ ಇದಕ್ಕೆ ಕೇಳೋಷ್ಟು ಪೇಮೆಂಟ್ ಕೇಳಲ್ಲ. ಇಲ್ಲಿ ನಾ ರಂಗಭೂಮಿಲಿ ತೀರಾ ಕಮ್ಮಿ ಕೇಳೋದು.
ಯಾಕೆಂತ ಹೇಳಿದ್ರೆ ನೀವು ತೀರಾ ಹಳ್ಳಿಗಳಿಗೆ ಹೋಗಿನೂ ಕೂಡ ನಾಟಕಗಳನ್ನ ಪ್ರದರ್ಶನ ಮಾಡ್ತೀರಾ.
ಅಲ್ಲಿ ಆ ಲೋಕಲ್ ಆರ್ಗನೈಸರ್ಸ್ ಇರ್ತಾರೆ, ಸ್ವಲ್ಪ ಒಂಚೂರು ಉಳ್ಳವರು, ಅಲ್ಲಿ ಲೋಕಲ್ ಪೊಲಿಟಿಷಿಯನ್ಸ್ ಹಂಗೆಲ್ಲ ಇದ್ದಾಗ ನಮ್ಮ ಓಣಿಗೆ ಬನ್ನಿ, ನಮ್ಮ ಕೇರಿಗೆ ಬನ್ನಿ, ನಮ್ಮ ಏರಿಯಾಗೆ ಬನ್ನಿ ಅಂತ ಅಂದಾಗ ಮಾಡ್ತೀನಿ. ಆದರೆ ಯಾವುದೇ ಅಜೆಂಡಾಗಳನ್ನ ಕೇಳಿದಾಗ ಈ ಅಜೆಂಡಾದ ಬಗ್ಗೆ ಮಾತಾಡಿ ಅಂದರೆ ಅದು ಮಾತ್ರ ಮಾಡಲ್ಲ.
ಓಕೆ.
ನಾನು ಏನು ನಾಟಕ ಕಟ್ಕೊಂಡಿದ್ದೀನಿ, ನಾ ಏನು ಹೇಳ್ಬೇಕಾಗಿರುತ್ತೋ ಅದಷ್ಟೇ ಮಾಡೋದು.
ಹ್ಮ್ ಹ್ಮ್ ಹ್ಮ್.
ಅಜೆಂಡಾಗಳು ಮಾಡಿದರೆ ಎಷ್ಟು 500 ಶೋಸ್ ಆಗ್ತಿತ್ತು. ತುಂಬ ಒಬ್ಬರು ಪೊಲಿಟಿಷಿಯನ್ಗೆ ಅವರ ಕ್ಷೇತ್ರದಲ್ಲಿ ಅಂದರೆ ಅವ್ರ ಏರಿಯಾದಲ್ಲಿ ಒಂದಷ್ಟು ನಾಟಕಗಳು ಮಾಡಿ ನಿಮ್ಗೆ ಸಿಕ್ಕಾಪಟ್ಟೆ ಇದೆ, ಎಷ್ಟು ದುಡ್ಡು ಹೇಳಿದ್ರು ಗೊತ್ತಾ, ಮಾಡಲಿಲ್ಲ.
ಹ್ಮ್. ಓಕೆ.
ಅಂದರೆ ನೀವು ಚೆನ್ನಾಗಿ ಅದನ್ನು ನೀವು ಜನರು ಕೂಡ ಮಾತಾಡ್ತಾರದು ಚೆನ್ನಾಗಿದೆ, ಇದೊಂಥರ ಬೇರೆ ಥರ ಪ್ರಮೋಷನ್ ಆಗಿ ನಾವು ಯೂಸ್ ಮಾಡ್ಕೋಬೋದು, ಮಾಡಿ ಅಂತ ಮಾಡಲ್ಲ.
ಹ್ಮ್. ಓಕೆ, ಅವರ ಅಜೆಂಡಾನ ನಿಮ್ಮ ನಾಟಕದ ಮೂಲಕ ಇಂಪ್ಲಿಮೆಂಟ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ರು, ದುಡ್ಡು ಬರುತ್ತೆ.
ಅವ್ರ ಎಜೆಂಡಾ ಆಗ್ಬೋದು ಅಥವಾ ಆ ವ್ಯಕ್ತಿ ಬಗ್ಗೆ ಆಗ್ಬೋದು, ಹಾಗೆ.
ಓಕೆ, ಅಂದ್ರೆ ಒಂದ್ ರೀತಿಯಾಗಿ ಇಂಡೈರೆಕ್ಟ್ ಪ್ರಮೋಷನ್ ಅವ್ರ ಬಗ್ಗೆ.
ಹೌದು, ಓಟ್ ಹಾಕಿ ಅವ್ರಿಗೆ ಅಂತ. ನಮ್ಮ ನಾಟಕನೇ ಒಂದು ಸ್ವಲ್ಪ ತುಂಬ ಲೈವ್ಲಿ ಮತ್ತು ಅವ್ರ ಮನಸ್ಸಲ್ಲಿರೋದನ್ನ ಕೇಳೋದು ಹೇಳೋದು ಈ ಥರನೇ ಇರೋದ್ರಿಂದ, ಏ ಓಟ್ ಹಾಕಿಪ್ಪ ಇಲ್ಲಿ ಕೂತಿದ್ದಾರೆ ಇನ್ಯಾರು ಬೇಕು, ಹಿಂಗೆ ನನ್ನ ನಾಟಕದ ಮುಖಾಂತರ ಅವ್ರಿಗೆ ಪ್ರಮೋಟ್ ಮಾಡಬೇಕು.
ಓಹೋ, ಹಾಗೆ. ಓಕೆ, ಗುಡ್. ಆ ಥರ ಇಲ್ವಲ್ಲ, ಹಾಗಾಗಿ ಅದ್ರ ಜೊತೆಗೆ ಒಂದು ಲೀಕ್ ಔಟ್ ನಾಟಕ ಪ್ರದರ್ಶನ ಮಾಡೋದಕ್ಕಿಂತ ಮುಂಚೆ ಒಂದು 30 ಸೆಕೆಂಡ್ ಯಾವ ರೀತಿ ಇರುತ್ತೆ?
ತೋರ್ಸೋಕ್ಕಾಗಲ್ಲ ಯಾವತ್ತೂ ನಾನು ಆ್ಯಕ್ಟಿಂಗ್ನೆಲ್ಲ ಮಾಡಿ ತೋರ್ಸೋಕ್ಕೆ ಬರಲ್ಲ. ಪರ್ಫಾರ್ಮೆನ್ಸ್ ಆದರೆ ಅದು ಏನೋ ಮೋನೋ ಆ್ಯಕ್ಟು ಪರ್ಫಾರ್ಮೆನ್ಸು, ವಾಯ್ಸ್ ಓವರು ಮತ್ತು ಅವೆಲ್ಲ ಮಾಡಿಬಿಡ್ಬೋದು. ಆ್ಯಕ್ಟಿಂಗ್ ಸ್ವಲ್ಪ ಮಾಡೋಕ್ಕಾಗಲ್ಲ, ಅದಕ್ಕೆ ಅದರದ್ದೇ ಆದ ಒಂದು ಫೋಕಸ್ ಬೇಕು.
ಓಕೆ.
ಲೀಕ್ಔಟಲ್ಲಿ ಹೆಂಗೆ ಅಂತಂದರೆ, ಲೀಕ್ಔಟು ಅಷ್ಟೇ, ಯಾವುದೂ ಪ್ರಿಪ್ರೇಷನ್ ಅಂತ ಇರಲ್ಲ. ಅಂದರೆ ಇದೇ ಡೈಲಾಗು ಇದೇ ಸ್ಕ್ರಿಪ್ಟು ಅನ್ನೋದು ಪ್ರಾಪರ್ ಇಲ್ಲ. ಹಾಗಾಗಿ ಎಲ್ಲೂ ನಾವು ಕ್ಯಾರೆಕ್ಟರೈಸೇಷನ್ಸ್ ಬೇರೆ ಥರ ಆ ಥರ ಇಲ್ಲ. ಶುರುನಲ್ಲಿ ಎಂಟ್ರಿ ಕೊಡೋದೇ ನಾನು ಹೊರಗಡೆಯಿಂದ ಆಡಿಯನ್ಸ್ ಬೇಸ್ಗೆ. ಇಲ್ಲೆಲ್ಲ ಜನ ಕೂತಿದ್ರೆ ನಾನು ಹಿಂದೆಗಡೆಯಿಂದ ಬಂದಿರ್ತೀನಿ ಶುರುನಲ್ಲಿ. ಅವ್ರಿಗೆಲ್ಲ ಒಂದೊಂದು ಪ್ರಾಪರ್ಟಿ ಕೊಡ್ತಾ ಸ್ಟೇಜ್ ಹತ್ತುತ್ತೀನಿ, ಆ ಥರ.
ಓಕೆ ಅಕ್ಷತಾ, ನಿಮ್ಮ ಮನೇಲಿ ಫ್ಯಾಮಿಲಿ ಬ್ಯಾಕ್ಗ್ರೌಂಡು ನಾನು ಕೇಳಿದ ಮಟ್ಟಕ್ಕೆ ನಿಮ್ಮ ಮನೇಲಿ ನಾಟಕ ಆ ಥರ ಯಾರು ಬಂದವರಿಲ್ಲ.
ಇಲ್ಲ,
ನಿಮ್ಗೆ ಯಾಕೆ ಆ ರೀತಿ ಹುಚ್ಚು? ಅದು ಹಳ್ಳಿಲಿ
ನಮ್ಮಪ್ಪ ನಾಟಕ ಮಾಡ್ತಿದ್ರು, ಅಂದರೆ ಪ್ರಾಪರ್ ನಾಟಕಗಾರ ಅಲ್ಲ, ಅಂದರೆ
ಅಂದ್ರೆ ಊರಲ್ಲಿ ವರ್ಷಕ್ಕೊಂದ್ಸಲ ನಾಟಕ ಮಾಡ್ತಾರಲ್ಲ ಆ ರೀತಿ ನಾಟಕ.
ಹೌದು ಎಕ್ಸಾಕ್ಟ್ಲಿ ಆ ಥರ ಮಾಡ್ತಿದ್ರು. ನಮ್ಮ ಅಜ್ಜ, ನನ್ನ ತಾಯಿ ತಂದೆ ನಮ್ಮ ಅಜ್ಜ ತುಂಬ ಒಳ್ಳೆ ನಟ ಅಂತೆ. ಆಮೇಲೆ ನಾವು ದೊಡ್ಡವರಾದ್ಮೇಲೆ ನೋಡೋಕ್ಕಾಗಿಲ್ಲ.
ನಟ ಯಾವ ರೀತಿ ರಂಗಭೂಮಿಲಿ, ಆ ಸಿನಿಮಾದಲ್ಲಾದ್ರೆ ಒಂದ್ ಫೋಟೋಸ್ ಏನೋ ಸಿಗ್ಬಿಡೋದು ಅನ್ಸುತ್ತೆ ನಿಮ್ಗೆ.
ಆದರೆ ರಂಗಭೂಮಿ ಈ ಥರ ಇಲ್ಲ ಇಲ್ಲ ಇಲ್ಲ, ನಾಟಕದಲ್ಲಿ ಅವಾಗ ಹಂಗೆ ನೋಡೋದಿದ್ರೆ ಯಾರೂ ಇಲ್ಲ.
ಓಕೆ.
ಎಲ್ಲ ನಮ್ಮ ರಿಲೇಟಿವ್ಸೇ ಸಿಕ್ತಾಗ ಹೇಳ್ತಾರೆ, ನಮ್ಮ ಫೀಲ್ಡಲ್ಲೇ ಯಾರೂ ಇಲ್ಲ, ನೀ ಹೆಂಗೆ ಹಿಂಗೆ ಹೋಗ್ಬಿಟ್ಟೆ ಈ ರೂಟಲ್ಲಿ ಅನ್ನೋದಿದೆ.
ಈಗಲೂ ತುಂಬ ಜನ ಎಲ್ಲಾದರೂ ನಮ್ಮಮ್ಮ ಆಚೆ ಹೋದಾಗ, ಅಜ್ಜಿ ಆಚೆ ಹೋದಾಗ ಏನು ಮಾಡೋಳು ಅಂತಂದಾಗ ನಾಟಕ ಮಾಡ್ತಾರೆ ಅಂತ ಹೇಳ್ಕೊಳಕ್ಕಾಗಲ್ಲ ಅವ್ರಿಗೆ, ಕಷ್ಟ.
ಯಾಕೆ ಅಂದ್ರೆ ಇನ್ನೇನು ಅದೇ ರೀತಿ
ಹಂಗಿದೆ ಅಲ್ಲ, ಅಯ್ಯೋ ನಾಟಕ ಮಾಡೋಳ ಅಂತ. ಮತ್ತೆ ನಾಟಕದಲ್ಲಿ ಹೆಣ್ಮಕ್ಳು ಪಾತ್ರ ಏನು ಅನ್ನೋದು ಇನ್ನೂ ಅವರು ಪಾಪ್ಯುಲರ್ ಥಿಯೇಟ್ರು ಗುಂಗಲೇ ಇದ್ದಾರೆ, ಆಯಿತಾ. ಆಮೇಲೆ ಹಳ್ಳಿಯವರು ಈ ರಂಗಾಯಣಕ್ಕೆ ಬಂದು ಇನ್ನೆಲ್ಲೋ ಬಂದು ನಾಟಕಗಳು ನೋಡಲ್ಲ.
ಹೌದು.
ಅವ್ರ ಊರಲ್ಲಿ ಏನು ಪಾಪ್ಯುಲರ್ ಥಿಯೇಟ್ರು, ಒಂದು ದಿನಕ್ಕೆ ಎರಡು ದಿನಕ್ಕೆ ಲೇಡಿ ಆರ್ಟಿಸ್ಟ್ನ ಕರ್ಕೊಬಂದಿರ್ತಾರೆ. ಊರವ್ರು ಯಾರು ಅವ್ರಿಗೆ ಪೇಮೆಂಟ್ ಮಾಡಿದ್ರೆ ಅವ್ರು ಕೈ ಕೈ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾರೆ.
ಹ್ಮ್.
ಇದೇ ಇನ್ನು ಪರಿಕಲ್ಪನೆ ಇರೋದು. ಇಲ್ಲಾಂದ್ರೆ ಆ ಊರಿನ ಜನ ಎಲ್ಲ ಸೇರ್ಕೊಂಡು, ಗಂಡಸರೆಲ್ಲ ಸೇರ್ಕೊಂಡು ನಾಟಕ ಮಾಡೋದು, ಆ ಊರಿನ ಹೆಂಗಸ್ರೆ ಯಾರು ಹೋಗ್ತಾರೆ ನಾಟಕ ಮಾಡೋಕ್ಕೆ? ದ್ರೌಪದಿ ಪಾತ್ರ ಮಾಡಕ್ಕೆ ಅವ್ರು ಹೋಗ್ತಾರಾ? ಇಲ್ಲ.
ಇಲ್ಲ.
ಅವ್ರ ಮಕ್ಳಿದ್ರೆ, ಸಣ್ಣ ಸಣ್ಣ ಮಕ್ಳಿದ್ರೆ ಸಖಿಯರಾಗಿ ಅವರಾಗಿ ಇವರಾಗಿ ಅಂತ ಸಖಿಯಾಗಿ ನಾನು ಮಾಡ್ತಿದ್ದೆ ಚಿಕ್ಕವಳಿದ್ದಾಗ.
ಊರಲ್ಲಿ.
ದೊಡ್ಡವಳಾದ್ಮೇಲೆ ಮಾಡಬೇಕು ಅಂತ ಇಂಟ್ರೆಸ್ಟ್ ಆದ್ರೆ ಮಾಯಿ ಎಂತ ನಾಟಕ ಮಾಡಿ ಅಂತ ಹಿಂಗೆ ಹೇಳೋರು.
ಹ್ಮ್ ಹ್ಮ್.
ಯಾರು ಈ ರಂಗಾಯಣಗಳಲ್ಲಿ ರಂಗಶಂಕರದಲ್ಲಿ ಆಗೋ ನಾಟಕ ನಮ್ಮ ಹಳ್ಳಿ ಹಳ್ಳಿ ಜನ ಬಂದು ನೋಡ್ತಾರ?
ಇಲ್ಲ.
ಅಲ್ಲಿಗೆ ಅವ್ರದ್ದೇ ಆದ ಆಡಿಯನ್ಸ್ ಇದ್ದಾರೆ, ಆಡಿಯನ್ಸ್ಗಳು ಹೋಗಿ ನಾಟಕ ನೋಡ್ತಾರೆ, ಮತ್ತು ದುಡ್ಡಿರುತ್ತೆ, 100 ರೂಪಾಯಿ 200 ರೂಪಾಯಿ ಕೊಟ್ಟು ನೋಡ್ಕೊ ಬರ್ತಾರೆ. ಆದರೆ ಈ ಹೆಣ್ಮಕ್ಳು ವಿಷಯದಲ್ಲಿ ಬೇರೆ ಥರದ ಯೋಚನೆ ಇರುತ್ತಲ್ಲ, ನಾಟಕ ಓ ನಾಟಕದೊಳ ಅಂತ, ಸೀರಿಯಲ್ ಎಲ್ಲ ಮಾಡಿಲ್ವಾ ಅಂತಾರೆ.
ಹ್ಮ್.
ನನಗೆ ಸೀರಿಯಲ್ ಅಲ್ಲ, ನಂಗೆ ನಾಟಕ ಇಂಪಾರ್ಟೆಂಟ್, ನಾಟಕ ನನಗೆ ಅತಿ ಮುಖ್ಯ, ಅದೇ ನನಗೆ ಗ್ರೇಟ್ ಆ್ಯಕ್ಚುಲಿ. ಆಮೇಲೆ ಸರಿ ಆಯಿತು. ಆಮೇಲೆ ನಾನು ಇವೆಲ್ಲವನ್ನು ಬ್ರೇಕ್ ಮಾಡಿ ಇಲ್ಲಿ ಆಡಿಟೋರಿಯಂಗಳಲ್ಲಿ ನಾನು ಲೀಕ್ ಔಟ್ ಮಾಡೋದಕ್ಕಿಂತ ಜನರ ಇದ್ದಂಥ ಅಡುಗೆ ಮನೆಯೊಳಗೆ, ಜಗ್ಲಿ ಮೇಲೆ, ವಾಡೆ ಒಳಗಡೆ, ತೊಟ್ಟಿಲಿ ನಾಟಕ ಮಾಡಬೇಕು ಅಂತ ಅಂದ್ಕೊಂಡು ಲೀಕ್ ಔಟ್ ಕಾನ್ಸೆಪ್ಟನ್ನ ಕಟ್ಕೊಂಡಿದ್ದು. ನಾವೇ ಒಬ್ಬರು ನಟರು ಜನನ ಇಂಟ್ರ್ಯಾಕ್ಟ್ ಮಾಡಬೇಕು. ಇದು ನನ್ನ ಒಬ್ಬಳು ನಟಿಯಾಗಿ ನನ್ನ ಬೆಳವಣಿಗೆ, ಇದು ನನ್ನ ಡೆವಲಪ್ಮೆಂಟಿಗೆ ಇದು ತುಂಬ ಇಂಪಾರ್ಟೆಂಟ್. ತುಂಬ ಜನ ಕ್ಯಾರೆಕ್ಟರ್ಗಳನ್ನ ನೋಡ್ತೀನಿ, ಅವ್ರ ಭಾಷೆ ಗೊತ್ತಾಗುತ್ತೆ, ಅವ್ರ ಶೈಲಿ, ಜೀವನ ಶೈಲಿ ಗೊತ್ತಾಗುತ್ತೆ. ನಾಳೆ ದಿನ ಎಂಥದೇ ಕ್ಯಾರೆಕ್ಟ್ರು ಬಂದರೂ ನಾನು ಈ ಥರದ ಪಾತ್ರ ನೋಡಿದ್ದೆ ಅಂತ. ಆಮೇಲೆ ಅದಾದಮೇಲೆ ನನಗೆ ಈ ಟ್ರಾವೆಲ್ ಆದಮೇಲೆ 2-3 ಪುಸ್ತಕ ಬರೆದೆ, ಅದರಲ್ಲಿ 1-2 ಪ್ರಕಟ ಆಯಿತು. ಅವೆಲ್ಲವೂ ಕೂಡ ಅಲ್ಲಿ ಕಂಡಂತಹ ಜೀವನ ಶೈಲಿ, ಪಾತ್ರಗಳೇ ಇರುತ್ತೆ. ಈ ಥರ ಎಕ್ಸ್ಪೀರಿಯನ್ಸ್ ಬೇಕು ಹೆಚ್ಚೆಚ್ಚು. ನಾನು ಬೆಂಗಳೂರಲ್ಲಿ ಬ್ಲ್ಯಾಕ್ ಬಾಕ್ಸ್ 4 ಗೋಡೆಗಳ ಮಧ್ಯೆ, ಅಥವಾ ನಂದೊಂದು ಆಡಿಟೋರಿಯಂ ಮಾಡ್ಕೊಂಡು ನನ್ನ ಆಡಿಟೋರಿಯಂ ಒಳಗಡೆ ನನ್ನ ಜನ ಬಂದದ್ದೇ ನಮ್ಮವರು, ನಾವು ಮಾಡಿದ್ದೇ ನಾಟಕ ಅಂದ್ಕೊಂಡು ಕೂರೋಕ್ಕಾಗಲ್ಲ. ಅದು ಮಾಡಬಾರ್ದು ಅಂತ ಹೇಳಿ ಈ ಲೀಕ್ಔಟ್ ಫಾರ್ಮ್ನ ಏನು ಯೋಚನೆ ಮಾಡಿ ಒಂದು ತಿಂಗಳು ಬ್ಯಾಕ್ ಪ್ಯಾಕ್ ಮಾಡಿಕೊಂಡು ನನ್ನ ಮಗಳಿಗೆ ಫೀಡಿಂಗ್ ಸ್ಟಾಪ್ ಮಾಡಿ ಉತ್ತರ ಕರ್ನಾಟಕ ಟ್ರಾವೆಲ್ ಮಾಡಿದೆ ನಾಟಕ ಮಾಡೋಕ್ಕೆ.
ಹ್ಮ್ ಹ್ಮ್.
ಅಂದರೆ ಒಂದು 14 ಶೋ ಫಿಕ್ಸ್ ಮಾಡ್ಕೊಂಡು ಹೋದೆ. ಆದರೆ 14 ಶೋ ಹೋಗಿ 40 ಶೋ ಆಗಿಬಿಡ್ತು. 30 ದಿನದಲ್ಲಿ 40 ಶೋ ಆಗಿದೆ. ಒಂದೇ ದಿನ 4 ಶೋ ಮಾಡಿದ್ದೀನಿ.
ಓ.
ಅಂದರೆ ಒಂದು ಕಾಲೇಜಲ್ಲಿ, ಅಂದರೆ ಹಳ್ಳಿಕೇಡ್ ಅಂತ ಒಂದು ಊರಿದೆ, ಅಲ್ಲಿ ನಾಟಕ ಮಾಡಿ, ಅಲ್ಲಿಂದ ಹಳ್ಳಿಕೇಡಿಂದ ಅದು ಬೀದರ್ ಡಿಸ್ಟಿಕ್, ಅಲ್ಲಿಂದ ಹಳ್ಳಿಕೇಡಿಂದ ವಾಪಸ್ ಕಲಬುರ್ಗಿಗೆ ಬಂದು ಕಲಬುರ್ಗಿನಲ್ಲಿ ನಾಟಕ ಮಾಡಿ, ಹಳ್ಳಿಕೇಡಲ್ಲಿ 11:30 ಶೋ ಮುಗಿಸಿ ಬೀದರಿಂದ ಕಲಬುರ್ಗಿನಲ್ಲಿ ರಂಗಾಯಣದಲ್ಲಿ 4 ಗಂಟೆಗೆ ಶೋ ಮಾಡಿ, ಮತ್ತೆ ಸಂಜೆ 8:30ಗೆ ಕಲಬುರ್ಗಿ ಇನ್ನೊಂದು ಕಡೆ ನಾಟಕ ಮಾಡಿ, ಅದ್ರ ಮಾರ್ನಿಂಗ್ ಕಲಬುರ್ಗಿ ಯೂನಿವರ್ಸಿಟಿಲಿ ನಾಟಕ ಮಾಡಿ, ಮತ್ತು ಅವತ್ತು ಸಂಜೆ ಮತ್ತೆ ಚಣಾಚಣ್, ತುಂಬ ದೂರ ಅದ ಟ್ರಾವೆಲ್, ಚಣಾಚಣಿಗೆ ಬಂದು ನಾಟಕ ಮಾಡಿ, ಅದ್ರ ಮಾರ್ನಿಂಗ್ ಮತ್ತೆ ಹುಬ್ಳಿ 11 ಗಂಟೆ ಯಾವುದೋ ಕಾಲೇಜಲ್ಲಿ ನಾಟಕ, ಹಿಂಗೆಲ್ಲ ಟ್ರಾವೆಲ್ ಮಾಡಿದ್ದೀವಿ.
ವಾಯ್ಸ್ ಏನು ಹೋಗ್ಲಿಲ್ಲ, ಯಾಕೆಂದ್ರೆ ರೆಸ್ಟ್ ಇಲ್ದಲೇ ಮಾಡೋದು, ಅದು ಗಂಟೆಗಟ್ಟಲೆ ಮಾತು, ಮಾತೇ ಮುಖ್ಯ.
ಇದು ಇದು ತುಂಬ ಇಂಪಾರ್ಟೆಂಟ್ ಆ್ಯಕ್ಚುಲಿ. ನನ್ನ ಧ್ವನಿ ಇದೆಯಲ್ಲ, ನನಗೆ ಧ್ವನಿನ ದೇವ್ರಿಗೆ thanks ಹೇಳ್ತೀನಿ. ತುಂಬ ಕಡೆ ಟ್ರಾವೆಲ್, ನೀರು ಚೇಂಜ್ ಆಗುತ್ತೆ, ಊಟ ಚೇಂಜ್ ಆಗುತ್ತೆ, ಊಟಕ್ಕೆ ಹಾಕೋ ಎಣ್ಣೆ ಮಸಾಲೆ ಪದಾರ್ಥಗಳು ಚೇಂಜ್ ಆಗುತ್ತೆ, ವೆದರ್ ಚೇಂಜ್ ಆಗುತ್ತೆ.
ವೆದರು.
ನಂಗೆ ಯಾವತ್ತೂ ಧ್ವನಿ ಕೈ ಕೊಟ್ಟಿಲ್ಲ. ನಾನು ಧ್ವನಿನ ತ್ರಾಸ ಮಾಡಿಕೊಂಡು ಕೂಡ ಪ್ರೆಸೆಂಟ್ ಮಾಡಲ್ಲ. ಅದೊಂದು ಈಸಿ ಮೆಥಡ್ ಇದೆ, ಅದಕ್ಕೆ ಹೇಳೋದು ಅದು ಪ್ರಾಕ್ಟೀಸ್ ಅಂತ. ಪ್ರಾಕ್ಟೀಸ್ ಮಾಡಿ ಮಾಡಿ ಬರುತ್ತೆ. ಈ ಧ್ವನಿ ಪ್ರಾಕ್ಟೀಸ್ ಎಲ್ಲ ಈ 4 ಗೋಡೆಗಳ ಮಧ್ಯೆ ಮಾಡೋಕ್ಕಾಗಲ್ಲ. ಅಂದರೆ ನಮ್ಮದು NSD ನೀನಾಸಮಲ್ಲಿ ಏನು ಹೇಳ್ಕೊಟ್ಟಿರ್ತಾರೆ ಅದ್ರ ಜೊತೆಗೆ ನನಗೇನು ಬೇಕು, ನಂಗೆ ಈ ಮೆಥಡ್, ಈ ಫಾರ್ಮುಲಾ ನನಗೆ ವರ್ಕ್ ಆಗ್ತಿದೆಯಾ, ಇನ್ಯಾರು ಫಾರ್ಮುಲಾ ವರ್ಕ್ ಆಗ್ತಿದೆ ಅಂತ ನಾನು ಹುಡುಕಿ ಪ್ರಾಕ್ಟೀಸ್ ಮಾಡಬೇಕು. ಸಮುದ್ರಕ್ಕೆ ಹೋದಾಗ, ಬೆಟ್ಟ ಗುಡ್ಡಗಳಿಗೆ ಹೋದಾಗ, ಅಥವಾ ಟ್ರಾವೆಲ್ ಮಾಡ್ತಾನೆ ವಾಯ್ಸ್ ಪ್ರಾಕ್ಟೀಸ್ ಮಾಡೋದು. ವಾಯ್ಸ್ ಪ್ರಾಕ್ಟೀಸ್ ಅಂದರೆ ಬ್ರೀದಿಂಗ್ ಪ್ರಾಕ್ಟೀಸ್. ಉಸಿರಾಟ ಹೇಗಿರುತ್ತೆ ಅನ್ನೋದು ಧ್ವನಿಗೂ ಮತ್ತು ಉಸಿರಾಟಕ್ಕೂ ಭಾಳ ಕನೆಕ್ಷನ್ ಇದೆ. ಉಸಿರಾಟ ಇಂಪಾರ್ಟೆಂಟು. ಒಂದೇ ಉಸಿರಲ್ಲಿ ಮಾತಾಡಬೇಕಾ, ಅದು ಎಲ್ಲಿ ಉಸಿರು ತಗೋಬೇಕು, ಎಲ್ಲಿ ಉಸಿರು ಬಿಡಬೇಕು, ನಾವು ಇಲ್ಲಿಗೆ ತ್ರಾಸು ಹಾಕ್ಬಾರ್ದು, ಇದು ಟಯರ್ಡ್ ಆಗಲೇಬಾರ್ದು ಗಂಟ್ಲು. ನಾಭಿಯಿಂದ ಬಂದು ಬಾಯಿಂದ ಹೋಗಬೇಕು. ಇಲ್ಲಿಗೆ ಪ್ರಾಕ್ಟೀಸಿಂದ ಬರುತ್ತೆ.
ಪ್ರಾಕ್ಟೀಸಿಂದ ಬರುತ್ತೆ.
ಈಸಿ ಅನ್ನಿಸ್ಬೇಕು, ಏನೋ ಸಖತ್ತು ಪ್ರೆಷರ್ ಆಗ್ತಿದ್ದಾಳಲ್ಲಪ್ಪ ಇವಳು ಅಂತ ಅನ್ನಿಸ್ಬಾರ್ದು ಯಾರಿಗೂ. ಈಸಿ ಅನ್ನಿಸ್ಬೇಕು, ಸರಾಗವಾಗಿ ಈಸಿಯಾಗಿ ಹೋಗ್ಬೇಕು. ಹಾಗೆ ಆ್ಯಕ್ಟಿಂಗ್ ಕೂಡ.
ಓಕೆ, ಅಂತಿಂತ ಫೈನಲ್ ಆಗಿ ಮನೇಲಿ ಒಪ್ಪಿದ್ರು, ನಿಮ್ದು ಪಕ್ಕಾ ಹಳ್ಳಿ ಒಪ್ಪಿದ್ರ ನಾಟಕಕ್ಕೆ ಬರ್ಲಿಕ್ಕೆ? ಪರ್ಮಿಷನ್ ಎಲ್ಲ ಸಿಕ್ತಾ?
ಓ ಎಲ್ಲ ಒಪ್ತಾರೆ, ಹಂಗೇನಿಲ್ಲ. NSD selection ಆಯಿತು ಆಯಿತು ಅನ್ಕೊಂಡು ಹೋಗ್ತಾನೆ ಇದ್ದೆ.
ಏನು ಪರ್ಮಿಷನ್ ಗಿರಿ
ಏನ್ ಮಾಡಿ ನನಗೂ ನನ್ನ ಜೀವನದ ಆಸೆಗಳು ಮುಖ ಮತ್ತೆ NSDಗೆ ಸೆಲೆಕ್ಷನ್ ಆಗೋದಂದ್ರೆ ಏನು ತಮಾಷೆನಾ?
ಅಷ್ಟೊತ್ತಿಗೆ ಅಲ್ಲ, NSDಗೆ ಸೆಲೆಕ್ಷನ್ ಆಗ ತಮಾಷೆ ಅಲ್ಲ, ಮನೆಯವ್ರು ಒಪ್ಪಿಸ್ಬೇಕಲ್ಲ.
ಒಪ್ಸಕ್ಕೆ ಟ್ರೈ ಮಾಡಿದೆ, ನಮ್ಮ ಅಮ್ಮಂಗೆ ಮದುವೆ ಆಗಿ ಹೋಗು, ಏನಾದರೂ ಮಾಡ್ಕೊ ಅಂದರು.
ಆ ವೇಳೆಗಾಗ್ಲಿ ನೀವು ಎಜುಕೇಶನ್ ಎಲ್ಲಿವರೆಗೂ ಓದಿದ್ರಿ?
ನಂದು ಒಂದು ಗ್ರ್ಯಾಜುಯೇಷನ್ ಆಗಿತ್ತು ಜರ್ನಲಿಸಮ್ ಮೈಸೂರು JSS ಅಲ್ಲಿ. ಅದು ಮುಗಿಸ್ಕೊಂಡು ಒಂದು ವರ್ಷ ನೀನಾಸಂ ಕೂಡ ಮಾಡಿದ್ದೆ. ನೀನಾಸಂಗೆ ಕಳಿಸ್ತೀರ, ಇನ್ನು NSD ಕಳಿಸ್ತಾರ. ಆಮೇಲೆ ಮಂಡ್ಯ ಜಿಲ್ಲೆಗೆ ನಾನೇ ಮೊದಲನೇಳು NSD graduate. NSDಗೆ ಸೆಲೆಕ್ಷನ್ ಆಗಿಲ್ಲ. ಅದಾದ್ಮೇಲೂ ಕೂಡ ಇನ್ನೂ ಯಾರು, ಇಷ್ಟು ವರ್ಷ ಆಯ್ತು ನಾನು ವಾಪಸ್ ಬಂದು 10 ವರ್ಷ ಆಯಿತು, ಇವತ್ತವರೆಗೂ ನಮ್ಮ ಜಿಲ್ಲೆಯಿಂದ, ಇದು ನಾನು ತುಂಬ ಹೆಮ್ಮೆಯಿಂದ ಹೇಳ್ತಿಲ್ಲ, ಬೇಜಾರಿಂದ ಹೇಳ್ತಿದ್ದೀನಿ.
ಅಂದ್ರೆ ಯಾರು ಟ್ರೈ ಮಾಡಿಲ್ವಾ?
ಗೊತ್ತಿಲ್ಲ, ಟ್ರೈ ಮಾಡ್ತಾ ಇಲ್ವಾ ಅಥವಾ ರಂಗಭೂಮಿ ಆಸಕ್ತಿ ಇಲ್ವಾ, ಎಲ್ಲ ಈ ಕಡೆ ರಿಯಾಲಿಟಿ ಶೋಗಳಿಗೆ ಮುಖ ಮಾಡಿಬಿಟ್ಟಿದ್ದಾರೆ. ತುಮಕೂರು ಜಿಲ್ಲೆಯವರಿದ್ದಾರೆ, ಬೆಂಗಳೂರು, ಶಿವಮೊಗ್ಗ ಜಿಲ್ಲೆ, ಈ ಥರದವ್ರು NSD ಅಲ್ಲಿ ಕರ್ನಾಟಕದ ಯಾವ ಜಿಲ್ಲೆಯವರು ಈ ಥರ ಇದ್ದಾರೆ. ಉತ್ತರ ಕರ್ನಾಟಕದವರು ಇದ್ದಾರೆ. ಹಂಗೆ ನೋಡೋದಿದ್ರೆ ನಮ್ಮ ಜಿಲ್ಲೆಯಲ್ಲಿ ಇಲ್ಲ,
ಯಾರು ಇಲ್ಲ. ಓಕೆ.
ಓ ಅಲ್ಲ, ಆಮೇಲೆ ನಾನು ಫಸ್ಟ್ ಆಯಿತು ಓಕೆ, ಆಮೇಲೆ ಆದರೂ ಹೋಗಿದ್ದಾರಾ? ನಾನು ಪ್ರತಿ ವರ್ಷ ಕೇಳ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ, ಗೊತ್ತಿಲ್ಲ ಯಾಕೆ ಅಂತ.
ಓಕೆ, ಅಲ್ಲಿಗೆ ಹೋಗೋದಕ್ಕೆ ಸ್ವಲ್ಪ ಇಂತಿಷ್ಟು ದುಡ್ಡು ಬೇಕು ಮನೆಯವರ?
ಏನಿಲ್ಲ, ಆ ಸೆಲೆಕ್ಷನ್ ಪಕ್ಕಾ.
ಏನಿಲ್ಲ.
ನೀವೇ ದುಡ್ಡು ಕೊಡ್ತೀನಿ ನಾನು ಸೇರ್ಸ್ಕೊಳ್ಳಿ ಅಂದ್ರೂ ಸೇರ್ಸ್ಕೊಳ್ಳಲ್ಲ.
ಓಕೆ, ಅಲ್ಲ ನಿಮಗೆ ಖರ್ಚುಗಳಿಗೆಲ್ಲ ಬೇಕಲ್ಲ,
ಇನ್ಫ್ಲೂಯೆನ್ಸು ನಡೆಯಲ್ಲ, ಆ ಸ್ಟೇ ಫಂಡ್ ಇರುತ್ತೆ, ಸ್ಕಾಲರ್ಶಿಪ್ ಸಿಗುತ್ತೆ.
ಹಂಗಾಗಿ ಅದೊಂದು ನಿಮಗೆ ಹೋಗೋದಕ್ಕೆ ಒಂದು ಇದಾಯ್ತು.
ಹೌದು, ಸೆಲೆಕ್ಟ್ ಆಗ್ಬಿಟ್ರೆ ಅಲ್ಲಿ ಸ್ಕಾಲರ್ಶಿಪ್ 3 ವರ್ಷ ಅಲ್ಲಿ ಸ್ಕಾಲರ್ಶಿಪ್ ಸಿಗುತ್ತೆ, ಸ್ಟೇ ಫಂಡ್ ಇರುತ್ತೆ. ಅದನ್ನ
ಅಲ್ಲಿ ಚೆನ್ನಾಗಿ ಕಲ್ತ್ಕೊಂಡು ಬಂದಿದ್ದಾಯ್ತು ಅಕ್ಷತಾ.
20ರಿಂದ 25 ಜನ ಅಷ್ಟೇ ಇಡೀ ಭಾರತದಿಂದ ಸೆಲೆಕ್ಟ್ ಮಾಡೋದು.
ನಿಮ್ಗೆ ಎಂತ ಅದೃಷ್ಟ ಸಿಕ್ತು.
ಹಾಂ, ಅದೃಷ್ಟ ಅದಂತೂ ಹೌದು. ನಾನು ಯಾವಾಗಲೂ ಅನ್ಕೊಂತೀನಿ, ಅದೊಂದು ಟೈಮ್ ಇದೆಯಲ್ಲ ನಾನು NSD selection ಆಗಿದ್ದು, ನನ್ನ ಲೈಫೇ ಬೇರೆ ಥರ ಟರ್ನ್ ಆಯಿತು.
ನೀವು ಓದಿದ್ದು ಜರ್ನಲಿಸಮ್, ಈ ಪತ್ರಿಕೆ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಬರ್ಬೇಕಂತ ಅನ್ಸ್ನಿಲ್ವಾ? ಡೈರೆಕ್ಟ್ ಯಾಕೆ ಅಂತ ಹೇಳಿದ್ರೆ ನೀನಾಸಂಗೆ ಜಂಪ್ ಆಗ್ಬಿಟ್ರಿ.
ಓ ಇತ್ತು ಇತ್ತು, ಭಯಂಕರ ಇತ್ತು. ನನ್ಗೀಗಲೂ ಕುರಣ
ಕೂರೋಣ ಬನ್ನಿ.
ನಮ್ಮದು ಹೆಂಗೆ ಅಂದರೆ ನಂದಿನಿ, ಒಂಥರ ಕನ್ಸು ಕಾಣ್ತಾರಲ್ಲ ಆ ಥರದ ಕ್ಯಾಟಗರಿ ನಾನು. ಅಪ್ಪ ಇಷ್ಟು ಸಿಕ್ಕಿದೆ ಇಷ್ಟು ಸಾಕಪ್ಪ ಅನ್ನೋಂಗಿಲ್ಲ. ಇವಾಗ ಏನಾದರೂ ಇಷ್ಟು ಇಲ್ಲಿ ದುಡ್ಡು ಎಣಿಸ್ತಾ ಇರ್ತೀವಿ ಅಂದ್ಕೊಳ್ಳಿ, ಇಲ್ಲೇನೋ ಸ್ವಲ್ಪ ಇಷ್ಟು ಬಾಡಿಗೆಗೆ, ಇಷ್ಟು ಮನೆಗೆ, ಇಷ್ಟು ಇದಕ್ಕೆ ಅಂತೆಲ್ಲ ಲೆಕ್ಕ ಹಾಕೋದ್ಮೇಲೆ ಇನ್ನೊಂದು ಇಷ್ಟು ಉಳೀತು ಅಂದ್ಕೊಳ್ಳಿ, ಅವು ಉಳ್ದಿರೋ ದುಡ್ಡನ್ನ ಬೀರಲ್ಲಿ ಇಡೋಣ ಅನ್ನೋಂಗಿಲ್ಲ.
<laughs> ಹುಚ್ಚು ಮನ್ಸು, ಬೇರೆ ಕಡೆ ಇನ್ವೆಸ್ಟ್ ಮಾಡೋಣ.
ಕನಸು ಅದರಲ್ಲಿ ಏನಾದರೂ ಒಂದು 10,000 ರೂಪಾಯಿ ಇದೆ ಅಂದರೆ 11,000 ರೂಪಾಯಿ ಅಷ್ಟು ಕನಸು ಬಂದಿರುತ್ತೆ. ಇನ್ನೊಂದು 1,000 ರೂಪಾಯಿ ಅಷ್ಟು ಹೆಚ್ಚು ಕನಸು, ಇನ್ನೊಂದು ಏನಾದರೂ ಮಾಡೋಣ, ಅಲ್ಲೆಲ್ಲೋ ಹೋಗ್ಬಿಟ್ಟು ಇವಾಗ ಹೆಂಗೂನು ಇದು ಮಾಡಿದ್ದೀನಲ್ಲ, ಯಾವುದಾದ್ರು ಒಂದು ಊರಿಗೆ ಹೋಗ್ಬಿಟ್ಟು ಹಳ್ಳಿಗೆ ಹೋಗ್ಬಿಟ್ಟು ಅಲ್ಲಿಯ ಒಂದಷ್ಟು ಜನಕ್ಕೆ ರೆಗ್ಯುಲರಾಗಿ ಕೆಲ್ಸಕ್ಕೆ ಇಟ್ಕೊಂಡು ಒಂದು ಮನೆನೇ ತಗೋಬಿಟ್ಟು ಅಲ್ಲಿ ಬಾಡಿಗೆಗೆ ಹಳ್ಳಿ ಮನೆ, ಅಲ್ಲೆಲ್ಲ ಬಂದು ಸ್ಟಿಚ್ ಮಾಡ್ತಾರೆ ಅಂತ ಅವ್ರಿಗೆ ಕೆಲಸ ಕೊಡೋಣ, ಹೇಳ್ಕೊಡೋಣ ಅಂತ. ಅದಕ್ಕೂ ಬಂಡವಾಳ ಬೇಕು, ಯಾಕಂದರೆ ಅವ್ರಿಗೆ ಏನಿಲ್ಲ ಅಂದರೂ ಕಮ್ಸೆ ಕಮ್ ಒಂದು ವರ್ಷದ ಸ್ಯಾಲ್ರಿ ಎತ್ತಿಡಬೇಕು, ಅದಕ್ಕೂ ಬಂಡವಾಳ. ಈ ಥರದ ಕನಸುಗಳು ಜಾಸ್ತಿ. ನಾನು ವೆಸ್ಟ್ ಬೆಂಗಾಲಿಂದ ಯಾಕೆ ತರಿಸ್ಲಿ, ಇಲ್ಲಿ ಜನಕ್ಕೆ ನಾನು 500 ರೂಪಾಯಿ ಕೊಡಬೇಕು ಅಂತಂದರೆ ಅಲ್ಲಿ ನನಗೆ 200-300 ರೂಪಾಯಿಗೆ ಸಿಕ್ಬಿಡುತ್ತೆ. ಅಂದರೆ ಅಲ್ಲಿ ಜಾಸ್ತಿ ಕೆಲಸ ಮಾಡ್ತಾರೆ, ಟ್ರೈಬ್ ಆರ್ಟ್ ಎಲ್ಲ ಅಲ್ಲಿದೆ, ಜನ ಅಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಕೆಲಸ ಮಾಡಲ್ಲ ಅಂದರೆ ಇವ್ರಿಗೆ ಗೊತ್ತಿಲ್ಲ, ಕೆಲಸ ಹೇಳ್ಕೊಟ್ಟಿಲ್ಲ, ಕೆಲಸ ಗೊತ್ತಿಲ್ಲ, ಹೀಗಂಗೆ ಮಾಡೋಣ ಅಂತ ಅನಿಸುತ್ತೆ. ಹೀಗೆ ಆಗಲೂ ಅಷ್ಟೇ ಜರ್ನಲಿಸಮ್ ಮಾಡಿದೆ. ನಂದು ಆಗ ಆ ಟೈಮಲ್ಲಿ TV9 ಶುರುವಾಗಿತ್ತು, TV9 campus selection ಆಗಿತ್ತು.
ಓಕೆ. ಹ್ಮ್
15,000 ಸಂಬಳ ಮಾತಾಡಿದ್ದು.
ಹ್ಮ್
ಅದ್ರ ಮಧ್ಯೆ ನಾಟಕಗಳೆಲ್ಲ ಮಾಡ್ತಿದ್ನಲ್ಲ ಕಾಲೇಜ್ ಡೇಸಲ್ಲಿ, ನಾಟಕನೇ ತುಂಬ ಹುಚ್ಚಿತ್ತು.
ಹಂಗಾಗಿ TV9 ಬಿಟ್ಟು.
NSTಗೆ ಸುಮ್ತು ನೀನಾಸಮ್ಮಿಗೆ ಒಂದು ಸೆಲೆಕ್ಷನಿಗೆ ಹೋಗಿದ್ದೆ, ಅದು ಸೆಲೆಕ್ಟ್ ಆಗಿಬಿಡ್ತು. ಕೆಲಸನೋ ನೀನಾಸಮ್ಮೋ, ಕೆಲಸನೋ ನೀನಾಸಮ್ಮೋ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಆಮೇಲೆ ಕ್ಯಾಂಪಸ್ ಸೆಲೆಕ್ಷನ್, ಅದು ನಾನು ಡಿಗ್ರಿ ಪಾಸ್ ಆಗಿರಲಿಲ್ಲ ಆಯಿತಾ. ಅದು ಆ ಟೈಮಲ್ಲಿ ಬರ್ತಾರಲ್ಲ ಕಾಲೇಜ್ಗೆ, ಇಲ್ಲ ನೀನಾಸಮ್ಗೆ ಹೋಗ್ಬಿಡೋಣ ಅಂತ, ಇದು ಬೇಡ ಅಂತ ನೀನಾಸಮ್ಗೆ ಹೋಗ್ಬಿಟ್ಟು ಬಂದು ಆಮೇಲೆ NSTಗೆ ಹೋಗಬೇಕು ಅಂತ. NST ಮೊದಲಿಂದನೂ ಇತ್ತು. NSTಗೆ ಹೋಗಬೇಕು ಅಂದರೆ ಡಿಗ್ರಿ ಆಗಬೇಕು. ಆಮೇಲೆ ನೀನಾಸಮ್ಗೆ ಹೋಗೋಕ್ಕೂ ಕೂಡ ಸೆಲೆಕ್ಷನ್ ಟೈಮಲ್ಲಿ ಒಂದು 2-3 ಪೇಪರ್ ಬರೀಲಿಲ್ಲ. ನಮ್ಮದು ಆಟೋನಮಸ್ ಕಾಲೇಜ್. ನೀನಾಸಮ್ಮಿಂದ ಬಂದು ಎಲ್ಲ ಪೇಪರ್ನು ಬರೆದು ಪಾಸಾಗಿ, ಹಾಗಂತ ನಾನು ನೀನು ಹೋಗ್ಬಿಟ್ಟು ರಾತ್ರೋರಾತ್ರಿ ಓದ್ಬಿಟ್ಟು ಸೆಕೆಂಡ್ ಸೆಮಿಸ್ಟ್ರಿಂದ ಏನು ಉಳ್ಸ್ಕೊಂಡಿದ್ದೆ ಎಲ್ಲನೂ ಬರ್ದು ಪಾಸ್ ಮಾಡೋಷ್ಟು ಇಂಟೆಲಿಜೆಂಟ್ ಸ್ಟೂಡೆಂಟ್ ಏನಲ್ಲ. ಅದು ಮಾಡ್ಲಿಕ್ಕೆ ಈಸಿಯಾಗಿದ್ದು ನೀನಾಸಮ್ಗೆ ಹೋಗಿದ್ದ ವರ್ಷ ಥಿಯೇಟ್ರು. ಯಾಕೆ ಅಂದರೆ ಲಿಟ್ರೇಚರ್ನ ನಾನು ಜರ್ನಲಿಸಮ್ ಜೊತೆ ಲಿಟ್ರೇಚರ್,
ಕನ್ನಡನ ಇಂಗ್ಲೀಷಾ?
ಇಂಗ್ಲೀಷ್. ಕನ್ನಡ ಆದರೆ ತಲೆನೇ ಕೆಡಿಸ್ಕೊತಿರ್ಲಿಲ್ಲ. ಕನ್ನಡ ಅಂದರೆ ನನಗೆ ತುಂಬ ಪ್ರೀತಿ. ಇಂಗ್ಲೀಷ್ ಲಿಟ್ರೇಚರ್ ಆಗಿದ್ದರಿಂದ ನನಗೆ ಹೇಗೆ ಬರಿಬೇಕು ಒಂದು ನಾಟಕನ ಅಂದರೆ, ಲಿಟ್ರೇಚರ್ ಎಲ್ಲ ಒಂದು ನಾಟಕ, ಅದು ಒಂದು ಕತೆ ಕಾದಂಬರಿ ಎಲ್ಲ ಓದ್ತೀವಲ್ಲ, ಅದನ್ನು ನಾವು ಹೆಂಗೆ ಅರ್ಥ ಮಾಡ್ಕೊತೀವಿ, ಅದನ್ನು ಹೆಂಗೆ ಸ್ಟೇಜ್ ಮೇಲೆ ಇಳಿಸ್ತೀವಿ, ಪ್ರೆಸೆಂಟ್ ಮಾಡ್ತೀವಿ ಅನ್ನೋದೆಲ್ಲ ನನಗೆ ಪ್ರಾಕ್ಟಿಕಲಾಗಿ ಒಂದೊಂದು ಲೈನ್ ಸಾಲುಗಳನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ, ನೆನಪಲ್ಲಿ ಇಟ್ಕೊಳ್ಳೋದು ಹೇಗೆ, ಅದನ್ನು ಬೈಹೆಟ್ ಮಾಡೋದು ಹೇಗೆ, ಬೈಹೆಟ್ ಮಾಡಬೇಕೋ ಬೇಡವೋ, ಅದು ವಿಧಾನ ಏನು ಅಂತೆಲ್ಲ ಗೊತ್ತಾಗಿ ಅದೇ ಲಿಟ್ರೇಚರ್ ಆಗಿದ್ರಿಂದ ಉಳಿಸ್ಕೊಂಡಿದೆ ಅದು. ಅದನ್ನು ಓದಿ ಅಲ್ಲಿ ಸ್ಟೇಜ್ ಮೇಲೆ ಪ್ರೆಸೆಂಟ್ ಮಾಡ್ತಿದ್ವಿ, ಇಲ್ಲಿ ಪೇಪರಲ್ಲಿ ಪ್ರೆಸೆಂಟ್ ಮಾಡಿದ್ದು.
ಅದು ಈಸಿ ಆಯ್ತು.
ಅದಕ್ಕೆ ಹೇಳ್ತೀನಿ, ಎಲ್ಲ ನಾಟಕ ಮಾಡಿದ್ರೆ, ಸ್ಪೋರ್ಟ್ಸ್ ಆಡಿದ್ರೆ, ಅದಾಡಿದ್ರೆ, ಇದಾಡಿದ್ರೆ ಎಲ್ಲ ಕಾನ್ಸಂಟ್ರೇಷನ್ ಹೋಗ್ಬಿಡುತ್ತೆ ಮಕ್ಕಳಿಗೆ, ಫೋಕಸ್ ಚೇಂಜ್ ಆಗಿಬಿಡುತ್ತೆ ಅಂದ್ಕೊಂತಾರೆ. ಏನಿಲ್ಲ, ಎಜುಕೇಷನ್ಗೆ ಥಿಯೇಟ್ರ್ ಇರೋದೆಯಲ್ಲ, ರಂಗಭೂಮಿ ಇದೆಯಲ್ಲ, ಅದು ಫೋಕಸ್ನ ಇನ್ನೂ ಡೆವಲಪ್ ಮಾಡುತ್ತೆ. ಮಕ್ಕಳಿಂದನೇ ಆದರೆ ಅವ್ರು ಇನ್ನೂ ಬ್ರೈಟ್ ಆಗ್ತಾರೆ, ಅವ್ರಿಗೆ ಇನ್ನೂ ಒಂದಷ್ಟು ಟೆಕ್ನಿಕ್ಸ್ ಗೊತ್ತಾಗುತ್ತೆ. ಮಕ್ಕಳಿಗೆ ಹೋಮ್ವರ್ಕ್ ಬುಕ್ ಕೊಟ್ಬಿಟ್ಟು ಬರೀ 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 ಅಂದರೆ ಒಂದು ಗಂಟೆನೂ ಬರೀತಾ ಇರ್ತಾರೆ ಯಾರೇ ಆದರೂ. ಒಂದು ಅರ್ಧ ಗಂಟೆ ಆಟ ಆಡ್ಬಿಟ್ಟು ಬರೀ ಅಂದ್ರೆ 5 ನಿಮಿಷಕ್ಕೆ ಬರೆದು ಮುಗಿಸು. ಆಟ ಆಡ್ಕೊ ಬಂದು 5 ನಿಮಿಷಕ್ಕೆ ಬರೀತಾರೆ.
ಹೌದು, ಅಂದ್ರೆ ಮೈಂಡ್ ಸ್ವಲ್ಪ ಫ್ರೆಶ್ ಆಗಿರೋದು.
ಫ್ರೆಶ್ ಆಗಿರುತ್ತೆ, ಒಂದು ಸ್ವಲ್ಪ ಎನರ್ಜಿ ಇರುತ್ತೆ. ಆಮೇಲೆ ಅಲ್ಲಿ ಆಟದಲ್ಲಿ ಕಾನ್ಸಂಟ್ರೇಟ್ ಮಾಡಿರ್ತಾರೋ ಕಾನ್ಸಂಟ್ರೇಷನ್ ಅಲ್ಲೇ ಇರುತ್ತೆ ಅವಾಗ. ಇವಾಗಿಲ್ಲ, ಒಂದು ಗಂಟೆನೂ ನೂರಾರು ಥರ ಯೋಚನೆ ಮಾಡ್ಕೊಂಡು ಪೆನ್ ಇಟ್ಕೊಂಡಿರ್ತಾರೆ. ಅಲ್ಲಿ ಫ್ರೆಶ್ ಆಗಿ ಬರ್ತಾರಲ್ಲ, ಅದನ್ನಷ್ಟೇ ನೋಡಿದ ತಕ್ಷಣ ಅವ್ರ ಫೋಕಸ್ ಅಲ್ಲೇ ಹೋಗುತ್ತೆ, ಬರೀತಾರೆ.